Welcome back to my channel ಸ್ನೇಹಿತರೆ. ಇಪ್ಪತ್ತಾರನೇ ತಾರೀಕು ನಮಗೆ ಮಂಗಳವಾರ ಬಂದು ಹುಣ್ಣಿಮೆ ಬಂದಿದೆ. ಹುಣ್ಣಿಮೆ ಪರಿಹಾರಗಳು ಸಾಕಷ್ಟು ನಮಗೆ ನಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಈ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಹಾಗೆ ನಿಮಗೆ ಎಷ್ಟೋ ಕೆಲಸಗಳು ಅರ್ಧಕ್ಕೆ ನಿಂತೋಗಿರುವ ಕೆಲಸಗಳು ಕೂಡ ನಿಮ್ಮ ಕೈಗೂಡಬೇಕು. ಹಾಗೆ ನೀವು ಹೊಸದಾಗಿ ಏನಾದರೂ ನಿಮ್ಮ ಒಂದು ಲೈಫಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕು ಅಂದರೆ ಒಂದು ಉದ್ಯೋಗ ಹೊಸದಾಗಿ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಹೊಸದಾಗಿ ಒಡವೆಗಳು ತಗೊಳ್ಬೇಕು, ಈ ರೀತಿ ಏನೋ ಒಂದು ಹೊಸದಾಗಿ ನಾವು ಮಾಡ್ಕೊಳ್ಬೇಕು ಅನ್ನುವ ಒಂದು ಪ್ಲ್ಯಾನಲ್ಲಿ ಏನಾದರೂ ನೀವಿದ್ದರೆ ಹಾಗೂ ತುಂಬ ವಿಶೇಷವಾಗಿ ಈ ಪರಿಹಾರ ಬಂದು ನಮಗೆ ಆರೋಗ್ಯ ಸಮಸ್ಯೆ ತುಂಬ ಕಾಡ್ತಾ ಇದೆ. ಮೊದಲಿಗೆ ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಬೇಕು, ವೈದಿಕ ಪರೀಕ್ಷೆಗಳನ್ನ ಮಾಡಿಸ್ಕೊಂಡಾದಮೇಲೆ ಅದರ ಜೊತೆ ನಾವು ಈ ಪರಿಹಾರಗಳನ್ನ ಕೂಡ ಮಾಡ್ಕೊಂಡಿದ್ದೆ ಆದರೆ ಒಂದು ಚೇತರಿಕೆ ಅನ್ನೋದು ಆಗುತ್ತೆ. ಈ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ಜನಕ್ಕೆ ದೊಡ್ಡ ತಲೆನೋವೇ ಆಗಿಬಿಟ್ಟಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ವಾರಾಹಿ ದೇವಿಯ ಬೀಜ ಮಂತ್ರಗಳಿಗೆ ಸಾಕಷ್ಟು ಒಂದು ಶಕ್ತಿ ಇದೆ ಅಂತ ತುಂಬ ವಿಡಿಯೋಗಳಲ್ಲಿ ನಾನು ಹೇಳ್ಕೊಂಡು ಬಂದಿದ್ದೀನಿ. ಹಾಗೆ ತುಂಬ ಜನ ಒಳ್ಳೆ ಕಮೆಂಟ್ಸ್ ಕೂಡ ಹಾಕಿದ್ದಾರೆ, ನೀವು ಕೂಡ ನೋಡ್ತಾ ಇದ್ದೀರಾ ಪಾಸಿಟಿವ್ ಆಗಿ. ಎಷ್ಟೋ ಜನ ನಮಗೆ ಹಣ ವಾಪಸ್ ಬಂದರೆ ಸಾಕು, ಅಂದರೆ ಕೊಟ್ಟಿರುವ ಸಾಲ ವಾಪಸ್ ಬಂದರೆ ಸಾಕು ಅನ್ನುವ ಥರ ಇರ್ತಾರೆ ಸ್ನೇಹಿತರೆ. ನಮಗೇನು ಬಡ್ಡಿನೂ ಬೇಡ, ಏನೂ ಇಲ್ಲ, ಅಸಲು ಕೊಟ್ಟರೆ ಸಾಕು ಅನ್ನೋ ಥರ, ಅಂದರೆ ನಾವು ಕೊಟ್ಟಿರುವ ದುಡ್ಡು ಬಂದರೆ ಇನ್ನೇನು ಬೇಕು ನಮಗೆ ಅನ್ನೋ ಥರ ಏನಾದರೂ ನೀವು ಇದ್ದರೆ, ಇಲ್ಲಾಂದರೆ ನಾವು ಸಾಲ ತಗೊಳ್ಳೋದಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲಿ ತಗೊಳ್ಳೋದಕ್ಕೂ ಅಂದರೆ ಲೋನು ನಮಗೆ ಪ ಎಲ್ಲಿ ಬ್ಯಾಂಕಲ್ಲಿ ಕೇಳಿದ್ರೂ ಕೊಡ್ತಾ ಇಲ್ಲ. ಈ ರೀತಿ ಏನಾದರೂ ನೀವು ಕಷ್ಟಪಡ್ತಾ ಇದ್ದರೆ ಸ್ನೇಹಿತರೆ ನೋಡಿ, ಎಷ್ಟೊಂದು ಸರಳವಾದ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ನಮಗೆ ಒಂದು ಗಾಜಿನ ಗ್ಲಾಸ್ ಒಂದು ತಗೊಳ್ಬೇಕಾಗುತ್ತೆ. ಈ ಗಾಜಿನ ಲೋಟ ಯಾಕೆ ಬೇಕು ಅಂದರೆ ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಾವು ಏನೇ ಒಂದು ಕೇಳ್ಕೊಂಡ್ರೂ ನಾವು ಕೇಳಿಕೊಳ್ಳುವ ವಿಚಾರಗಳು ಒಂದು ಪಾಸಿಟಿವ್ ಆಗಿ ಪ್ರಕೃತಿಗೆ ಕನೆಕ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಏನೇ ಇದ್ರೂ ನಮ್ಮಲ್ಲಿ, ನಮ್ಮ ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಅದನ್ನೆಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಅದಕ್ಕೋಸ್ಕರ ಅಷ್ಟು ಶಕ್ತಿ ಇರೋದ್ರಿಂದ ಈ ಗಾಜಿನ ಲೋಟನೇ ನೀವು ತಗೊಳ್ಬೇಕಾಗುತ್ತೆ ಈ ಪರಿಹಾರಕ್ಕೆ. ನಾವು ಬೇರೆದು ತಗೊಳ್ತೀವಿ ಅಂದರೆ ಬೇರೆ ತಗೊಂಡ್ರೆ ನಮಗೆ ರಿಸಲ್ಟ್ ಅಷ್ಟೊಂದು ಚೆನ್ನಾಗಿ ಇರಲ್ಲ ಸ್ನೇಹಿತರೆ. ಇದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನೀವೇನಾದರೂ ಈ ಪರಿಹಾರ ಮಾಡಬೇಕು ಅಂದರೆ ನೋಡಿ, ಗಾಜಿನ ಲೋಟದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಏನೇ ಕೋರಿಕೆ ಇರಬಹುದು ಸ್ನೇಹಿತರೆ, ನಿಮ್ಮ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತಿದ್ರೆ ಮುಂದುವರಿಸ್ಕೊಂಡು ಹೋಗಬೇಕು, ನಾವು ವಿದೇಶದಲ್ಲಿ ಹೋಗಿ ನಾವು ಸೆಟ್ಲಾಗಬೇಕು, ನಮ್ಮ ಮಕ್ಕಳಿಗೆ ಒಂದು ಮದುವೆಯ ಭಾಗ್ಯ ಬೇಕು, ಈ ರೀತಿ ಸಾಕಷ್ಟು ಜನ ಸಾಕಷ್ಟು ಕನಸನ್ನ ಕಂಡಿರ್ತಾರೆ. ಅವುಗಳನ್ನೆಲ್ಲ ನಾವು ನೆರವೇರಿಸ್ಕೊಳ್ಳೋದಕ್ಕೆ ಈ ಪ್ರಕೃತಿನಲ್ಲಿ ಅದರದ್ದೇ ಆದಂಥ ಒಂದು ಶಕ್ತಿ ಇರುತ್ತೆ, ಅದು ನಮಗೆ ಗೊತ್ತಿರಲ್ಲ. ವಿಶೇಷ ದಿನಗಳು ಅಂತ ಬಂದಾಗ ಆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಅದಕ್ಕೋಸ್ಕರ ಮಂಗಳವಾರ ಹುಣ್ಣಿಮೆ ಬಂದಿರೋದು ಸಾಕಷ್ಟು ಒಂದು ಪವರ್ಫುಲ್ಲಾಗಿ ಇರೋದ್ರಿಂದ ಒಂದು ಇದ್ರ ತುಂಬ ನೀರು ತುಂಬಿಸ್ಕೊಳ್ಳಿ. ಹುಣ್ಣಿಮೆ ದಿನ ನೋಡಿ, ಇದಕ್ಕೆ ಸಮಯ ಅಂತ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಆ ದಿನ ಪೂರ್ತಿ ಅಷ್ಟೇ ಶಕ್ತಿ ಇರೋದ್ರಿಂದ ನಿಮಗೆ ಯಾವ ಸಮಯ ಅನುಕೂಲ ಆಗುತ್ತೆ ನೋಡಿ, ಆ ಸಮಯದಲ್ಲೇ ನೀವು ಈ ಪರಿಹಾರನ ಮಾಡಿಕೊಳ್ಳಿ. ಒಂದು ಲೋಟ ತುಂಬ ನೀರು ತುಂಬಿಸ್ಕೊಂಡು ಸೋಂಪು ಇಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಈ ಸೋಂಪು ಬಂದು ನಮಗೆ ಹಣಕಾಸಿನ ಸಮಸ್ಯೆಗೆ ಹಾಗೂ ಆರೋಗ್ಯದ ಸಮಸ್ಯೆಗೆ ಈ ವಸ್ತುನ ತುಂಬ ಚೆನ್ನಾಗಿ ಬ ಬಳಸ್ಕೊಳ್ತಾರೆ. ಇದನ್ನು ಬಳಸಿಕೊಳ್ಳುವ ವಿಧಾನ ಗೊತ್ತಿರಬೇಕು ಅಷ್ಟೇ ನಮಗೆ. ನೀವು ಒಂದು ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ತಗೊಂಡ್ರೆ ಅದನ್ನು ಮತ್ತೆ ನೀವು ನೀರಲ್ಲಿ ಹಾಕಿದಾಗ ಕುಡಿಯೋದಕ್ಕೆ ನಿಮಗೆ ಆಗುತ್ತೆ ಅನ್ನೋದಾದರೆ ನೀವು ಒಂದು ಸ್ಪೂನ್ ಕೂಡ ಹಾಕ್ಕೊಳ್ಬಹುದು. ಇಲ್ಲ ಅಂದರೆ ಒಂದು ಕಾಲು ಸ್ಪೂನು ಅಷ್ಟು, ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು, ಇಷ್ಟೇ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ. ಇದನ್ನ ಇದನ್ನ ಹಾಕಿಬಿಟ್ಟು ಒಂದು ಮಂತ್ರ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಆ ಮಂತ್ರ ತುಂಬ ಶಕ್ತಿಯುತವಾಗಿದೆ. ವಾರಾಹಿ ದೇವಿಯ ಒಂದು ಮೂಲ ಮಂತ್ರ ಆಗಿರೋದ್ರಿಂದ ನೀವು ಆದಷ್ಟು ಆ ಹುಣ್ಣಿಮೆ ದಿನ ಸ್ನಾನ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಒಂದು ಸಂಕಲ್ಪ ಅಂತ ನಾವು ಮಾಡಿಕೊಂಡಾಗ ನಮಗೆ ಒಂದು ಕಾರ್ಯ ಆಗಬೇಕು ಅಂದರೆ ನಾವು ತುಂಬ ಶ್ರದ್ಧಾಭಕ್ತಿಯಿಂದ ಒಂದು ನಿಷ್ಠೆಯಿಂದ ನಾವು ಕೇಳ್ಕೊಳ್ಳೋದ್ರಿಂದ ತಾಯಿ ಬೇಗ ವರ ಕೊಡ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ಆ ಮಂತ್ರನ ನೀವು ಹನ್ನೊಂದು ಸಾರಿ ಬರ್ಕೊಂಡು ಹಾಗೆ ಹೇಳ್ಕೊಳ್ಳಿ. ಈ ಮಂತ್ರಗಳಿಗೆ ಅಂತಲೇ ಒಂದು ಬುಕ್ ಇಟ್ಕೊಂಡಿದ್ರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ನಮಗೆ ಹಠಾತ್ತಾಗಿ ತೊಂದರೆಗಳು ಬಂದಾಗ ನಮ್ಗೆ ಯಾರೂ ಇಲ್ಲ, ನಾವು ಒಬ್ಬಂಟಿಯಾಗಿ ಇದ್ದೀವಿ ಅನ್ನುವಾಗ ಈ ಮಂತ್ರಗಳು ತುಂಬ ಸಹಾಯಕ್ಕೆ ಬರುತ್ತೆ. ಒಂದು ಐದೇ ಐದು ನಿಮಿಷ ನಾವು ಕಾನ್ಸಂಟ್ರೇಷನ್ ಇಟ್ಟು ಈ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಆ ಒಂದು ಸ್ಥಿತಿಯಿಂದ ನಾವು ಹೊರಗಡೆ ಬರಬಹುದು. ಅಷ್ಟು ಶಕ್ತಿಯುತವಾದ ಮಂತ್ರ ಸ್ನೇಹಿತರೆ. ಈ ಮಂತ್ರನೂ ನೀವು ಬರ್ಕೊಳ್ಳಿ. ಇದಕ್ಕೇನು ಯಾವ ಪೆನ್ನು ಅಂತ ನೀವೇನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಬ್ಲ್ಯಾಕ್ ಒಂದು ಬಿಟ್ಟು ಯಾವ ಪೆನ್ನಲ್ಲಾದರೂ ನೀವು ಬರೆದುಕೊಳ್ಳಬಹುದು. ಬುಕ್ಕಲ್ಲಿ ಬರೆದು ಬಿಟ್ಟು ಹಾಗೆ ಹೇಳ್ಕೊಳ್ತಾ ಹೇಳ್ಕೊಂಡು ಈ ಒಂದು ಸೋಂಪನ್ನ ನೀವು ಆ ನೀರಲ್ಲಿ ಹಾಕಿಬಿಡಿ ಸ್ನೇಹಿತರೆ. ಗಾಜಿನ ಲೋಟ ತಗೊಂಡಿರ್ತೀವಲ್ವ, ಸಾಕಷ್ಟು ಜನಕ್ಕೆ ಒಂದು ಗಾಜಿನ ಲೋಟ ಇಲ್ಲ, ಬೌಲಿದೆ ಅಂತಂದ್ರೂ ತೊಂದರೆ ಇಲ್ಲ, ತಗೊಳ್ಬಹುದು. ಯಾಕಂದರೆ ಅದರಲ್ಲೂ ಕೂಡ ನಾವು ನೀರು ಹಾಕ್ಕೊಳ್ಬಹುದು. ಆದರೆ ಗಾಜಿಂದೇ ಆಗಿದ್ದರೆ ತುಂಬ ಸೂಕ್ತ. ಅದಕ್ಕೋಸ್ಕರ ನೀವು ಬಟ್ಲಾದರೂ ತಗೊಳ್ಳಿ, ಇಲ್ಲಾಂದರೆ ಗ್ಲಾಸ್ ಆದರೂ ತಗೊಳ್ಳಿ. ಅದನ್ನು ತಗೊಂಡು ನೀವು ಈ ಮಂತ್ರನ ಹೇಳ್ಕೊಳ್ಬೇಕು ಹನ್ನೊಂದು ಬಾರಿ. ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತಾಯೇ ನಮಃ. ಇದನ್ನು ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ನಾನು ಹೇಳಿದ್ದೀನಿ, ಸಮಯ ಯಾವುದೇ ಸಮಯದಲ್ಲಾದ್ರೂ ಹುಣ್ಣಿಮೆ ದಿನ ನೀವು ಹೇಳ್ಕೊಳ್ಬಹುದು. ಆ ಗ್ಲಾಸ್ಗೆ ಸೋಂಪನ್ನ ಹಾಕಿಬಿಟ್ಟು ಒಂದು ಅರ್ಧವರು ಒಂದು ಅವರು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ ಸ್ನೇಹಿತರೆ. ಇಟ್ಬಿಟ್ಟು ಆಮೇಲೆ ಅದನ್ನು ನೀವು ತಗೊಂಡು ನೀರು ಕುಡಿಬೇಕಾಗುತ್ತೆ. ನೀರು ನೋಡಿ ಎಷ್ಟು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ. ಸೋಂಪನ್ನ ಮೊದಲಿಗೆ ಕೈಯಲ್ಲಿ ಇಟ್ಕೊಳ್ಳಿ, ಈ ಮಂತ್ರನ ಹೇಳ್ಕೊಳ್ಳಿ. ನಿಮಗೇನು ಕಷ್ಟಗಳಿರುತ್ತೆ ನೋಡಿ, ಅದನ್ನು ಒಮ್ಮೆಲೆ ಮನಸ್ಸಲ್ಲೇ ಅಂದ್ಕೊಂಡು ಈ ಒಂದು ತ ತೊಂದರೆ ತಾಪತ್ರಯಗಳಿಂದ ನಮ್ಮನ್ನು ದೂರ ಮಾಡು ತಾಯಿ, ನಿಮಗೇನಾದರೂ ಲೋನ್ ಬರೋದಿದೆ ಅಂದರೆ ಬೇಗ ಬರೋ ಥರ ಮಾಡಿ, ದುಡ್ಡು ಏನಾದರೂ ನಮಗೆ ಯಾರೋ ಕೊಡೋದಿದೆ ಅದು ವಾಪಸ್ ಬಂದರೆ ಸಾಕು, ಈ ರೀತಿ ನೀವು ಅಂದ್ಕೊಳ್ತಾ ಒಂದು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ತಾಯಿಯನ್ನು ಈ ಮಂತ್ರನೂ ಹೇಳ್ಕೊಳ್ಳಿ. ಹೇಳ್ಕೊಂಡು ಆಮೇಲೆ ಸೋಂಪನ್ನ ನೀರಲ್ಲಿ ಹಾಕ್ಬಿಟ್ಟು ಒಂದು ಅರ್ಧ ಅವರು ಒಂದು ಅವರು ಈ ರೀತಿ ಅದನ್ನು ಒಂದು ಪ್ಲೇಟ್ ಮುಚ್ಚಿಟ್ಟು ಇಟ್ಬಿಡಿ ಸ್ನೇಹಿತರೆ. ಆಮೇಲೆ ನೀವು ಅದನ್ನು ಎಷ್ಟೊತ್ತಾದ್ರೂ ಕುಡಿಬಹುದು. ಹಾಗೆ ತುಂಬ ಜನಕ್ಕೆ ನಮಗೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ, ಆರೋಗ್ಯ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಅನ್ನೋರು ಕೂಡ ಮೊದಲಿಗೆ ನೋಡಿ, ನಾವು ಹಾಸ್ಪಿಟ್ಲಲ್ಲಿ ಮೊದಲು ಡಾಕ್ಟ್ರಿಗೆ ಪ್ರಾಮುಖ್ಯತೆ ಕೊಡಬೇಕು. ಹಾಸ್ಪಿಟ್ಲಲ್ಲಿ ಡಾಕ್ಟ್ರ ಹತ್ರ ತೋರಿಸ್ಕೊಂಡಾದಮೇಲೆ ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಅದರ ಜೊತೆ ಜೊತೆನೇ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆ ಒಂದು ಚೇತರಿಕೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.